ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_38, 92ರಲ್ಲಿ 8ನ್ನು ಎಷ್ಟು ಬಾರಿ ಕಳೆದಾಗ 20 ದೊರೆಯುತ್ತದೆ? ಸೊ 92 ಆಯಿತಾ? 92ರಲ್ಲಿನ ಎಷ್ಟು ಬಾರಿ ಅಂದರೆ 92ರಲ್ಲಿ 8ನ್ನು ಎಷ್ಟು ಬಾರಿ ಕಳೆದಾಗ, ಎಷ್ಟು ಬಾರಿ ಅನ್ನೋದಕ್ಕೆ ಎಕ್ಸ್ ಅಂತ ಅಂದ್ಕೊಳ್ಳೋಣ ಆಯಿತಾ? ಸೊ ಇದನ್ನು ನಾವು ಸುಮ್ಮನೆ ತೊಗೊಂಡಿರೋದು ಎಕ್ಸ್ ಅಂತ, ಎಷ್ಟು ಬಾರಿ ಕಳಿಬೇಕು ಅಂತ ಗೊತ್ತಿಲ್ಲ ಅಲ್ಲ, ಅದಕ್ಕೆ ನಮಗೆ ಎಷ್ಟು ದೊರೆಯುತ್ತೆ? 20 ದೊರೆಯುತ್ತದೆ ಅಂತ ಕೊಟ್ಟಿದ್ದಾರೆ. ಕ್ವಶನ್ಸಲ್ಲಿ ಪ್ರಶ್ನೆಯಲ್ಲಿ ಹೇಗಿದೆ ಹಾಗೆ ನಾವು ಇದೊಂದು ಸ್ಟೇಟ್ಮೆಂಟ್ ಬರ್ಕೊಳ್ಳೋಣ. 92ರಲ್ಲಿ ಈ 92 ಇದೆಯಲ್ಲ, ಅದರಲ್ಲಿ 8ನ್ನು ಎಷ್ಟು ಬಾರಿ ಕಳಿಬೇಕು 20 ದೊರೆಯೋಕ್ಕೆ ಅಂತ. 20 ಸಿಗೋದಿಕ್ಕೆ 92ರನ್ನು 8ರಲ್ಲಿ ಎಷ್ಟು ಬಾರಿ ಕಳಿಬೇಕು ಅಂತ ಕೇಳಿದ್ದಾರೆ. ಹಾಗಾದರೆ ಈ 92 ಹಾಗೇ ಇರಲಿ, ಇಲ್ಲಿ 20 ಇದೆಯಲ್ಲ ಬಲಭಾಗದಲ್ಲಿರೋದನ್ನು ಎಡಭಾಗಕ್ಕೆ ತೊಗೊಂಡ್ರೆ ಪ್ಲಸ್ 20 ಇರೋದು ಮೈನಸ್ 20 ಆಗುತ್ತೆ. ಈಕ್ವಲ್ ಟು ಮೈನಸ್ 8x ಇದೆಯಲ್ಲ, ಅದನ್ನು ಎಡಗಡೆ ಬಲದಗಡೆ ಕಳಿಸ್ತೇನೆ ಅಂದರೆ ಪ್ಲಸ್ 8x ಆಗುತ್ತೆ. ಈಗ 92ರಲ್ಲಿ 20 ಕಳೆದ್ರೆ ಎಷ್ಟು? 72 equal to 8x. 8x equal to 72. ಹಾಗಾದರೆ ಎಕ್ಸ್ ಈಕ್ವಲ್ ಟು 72 ಡಿವೈಡೆಡ್ ಬೈ 8 ಅಂದರೆ 8ನೇ ಭಾಗ 72 ಮಾಡಿದ್ರೆ, ಸೊ 8 1 8, 8 9 72. ಸೊ ಇಲ್ಲಿಗೆ 9. 8ನ್ನು 9 ಸಾರಿ, 8 ಇದೆಯಲ್ಲ ಅದನ್ನು 9 ಸಾರಿ ಗುಣಿಸ್ಬಿಟ್ಟು ಅದನ್ನು 92ರಿಂದ ಕಳೆದ್ರೆ 20 ಬರ್ತದೆ ನಮಗೆ. ಗೊತ್ತಾಯ್ತಲ್ಲ? ಬೇಕಾದ್ರೆ ನೋಡಿ ಇಲ್ಲಿ 92 ಮೈನಸ್ 8 ಇಂಟು 9 ಈಕ್ವಲ್ ಟು ಎಷ್ಟು ಬರುತ್ತೆ ನೋಡೋಣ. ಈ 92 ಇದೆಯಲ್ಲ ಅದನ್ನು ಹಾಗೆ ಬರೆಯೋಣ, ಮೈನಸ್ 8 9 72. ಸೊ 92ರಲ್ಲಿ 72 ಹೋದರೆ 20. 92ರಲ್ಲಿ 72ನ್ನು ಕಳೆದಾಗ ನಮಗೆ ಎಷ್ಟು ಬರುತ್ತೆ ಅಂದರೆ 20 ಬರುತ್ತೆ. ಅರ್ಥ ಆಯ್ತಲ್ಲ? ಅಲ್ಲಿಗೆ 9 ಬಾರಿ ನಾವು ಎಷ್ಟು ಬಾರಿ ಕಳಿಬೇಕು ಅಂತ ಹೇಳಿದಾರಲ್ಲ, 9 ಬಾರಿ ಕಳಿಬೇಕಾಗತ್ತೆ. ಸೊ ಅಲ್ಲಿಗೆ ಸರಿಯಾದ ಉತ್ತರ 9, 9 ಬಾರಿ. ಉತ್ತರ ಸಿ, ಸರಿಯಾದ ಉತ್ತರ ಸಿ, 9 ಬಾರಿ. ಓಕೆ, ನಮಸ್ತೆ, ಧನ್ಯವಾದಗಳು.